ಸರ್ಕಾರ ಇವತ್ತು ಎಷ್ಟು ನಿರ್ಲಕ್ಷ್ಯ ವಹಿಸುತ್ತೆ ಅಂತಂದರೆ, ಈ ಮಾನ್ಯುಮೆಂಟ್ಗಳನ್ನ ಸಂರಕ್ಷಣೆ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ಫೇಕೋ ಸತ್ಯವೋ ಏನು ಮಾಡಿದ್ರು ಗೊತ್ತಿಲ್ಲ. ಪೇಂಟ್ ಹೊಡ್ಸೋರು, ಇದನ್ನ ಒಂದು ಗೇಟ್ ಹಾಕ್ಸಿದ್ರು, ಟ್ರಂಚ್ ಹೊಡ್ಸಿದ್ದಾರೆ. ಇಲ್ಲಿ ಇದು ಹಂಗೆ ಇದೆ, ಸುತ್ತ ಗಿಡ ಗಂಟೆಗಳೆಲ್ಲ ಬೆಳ್ಕೊಂಡಿದೆ. ಕರ್ನಾಟಕ ಸರ್ಕಾರ ಶ್ರೀರಂಗಪಟ್ಟಣ ಒಂದು ಐತಿಹಾಸಿಕ ಕ್ಷೇತ್ರ, ಇಲ್ಲಿ ಪ್ರವಾಸೋದ್ಯಮ ಬಹಳ ಇತಿಹಾಸ ಪೂರ್ವದಿಂದ ನಾವು ನೋಡೋಕೆ ಹೋಗ್ತೀವಿ ಅಂತಂದರೆ ದೊಡ್ಡ ಇತಿಹಾಸ ಶ್ರೀರಂಗಪಟ್ಟಣದಲ್ಲಿದೆ. ಅಂಥ ಶ್ರೀರಂಗಪಟ್ಟಣದಲ್ಲಿ ಪ್ರವಾಸೋದ್ಯಮ ಇಲಾಖೆ ತುಂಬ ಹಿಂದೆ ಇದೆ. ಇಲ್ಲಿ ಏನಿದೆ ಆರ್ಕಿಯಾಲಜಿ ಸರ್ವೆ ಆಫ್ ಇಂಡಿಯಾ ಮತ್ತು ಕರ್ನಾಟಕ ಪ್ರಾಚ್ಯ ವಸ್ತು ಸಂಗ್ರಹಾಲಯ ಎರಡೂ ಇಲ್ಲೇ ಇದೆ, ಒಂದು ಅಕ್ಕಪಕ್ಕನೇ ಇದ್ದಾವೆ. ಅವು ಇಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಈ ಪ್ರದೇಶದಲ್ಲಿ ಈ ರೀತಿ ಗೋಜಲುಗಳು ಗಿಡ ಗಂಟೆಗಳೆಲ್ಲ ಬೆಳ್ಕೋಬೋದು, ಆದರೆ ಒಬ್ಬರು ಬಂದು ಮೊಳೆ ಹೊಡೆಯಂಗಿಲ್ಲ ಅಂತಾರೆ.
ಇಲ್ಲಿ ಫಸ್ಟ್ ಒಂದು ಶಿಫ್ಟ್ ಮಾಡಿದ್ರಲ್ಲ, ಒಂದು 20 ಹೆಚ್ಚು ಕೋಟಿ.
ಅದು ನೋಡಿ, ಇದೇ ಥರದ್ದು ಒಂದು ಮಾನ್ಯುಮೆಂಟ್ ಇದೆ. ಈ ಮಾನ್ಯುಮೆಂಟ್ನ ಇಲ್ಲಿಂದ ಕೂಗಳತೆ ದೂರದಲ್ಲಿ ಹೋದರೆ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿದೆ. ಅದು ಹೊಸ ರೈಲ್ವೆ ಟ್ರ್ಯಾಕ್ 2 ವೇ ಮಾಡಬೇಕಿತ್ತು ಅವಾಗ. ಅದು ಮಾಡಬೇಕಾದ್ರೆ ಅಲ್ಲಿ ಮಾನ್ಯುಮೆಂಟ್ ಇತ್ತು, ಇದಿತ್ತು, ಅದು ಮದ್ದಿನ ಮನೆ ಇತ್ತು. ಈ ಮದ್ದಿನ ಮನೆನ ಶಿಫ್ಟ್ ಒಡೆದಾಕ್ಬಾರ್ದು, ಉಳಿಸ್ಬೇಕು ಅಂತ ಅಂದ್ಬಿಟ್ಟು ಕೋಟ್ಯಾಂತರ ರೂಪಾಯಿ ಸಾರ್ವಜನಿಕರ ದುಡ್ಡು ಕೋಟ್ಯಾಂತರ ರೂಪಾಯಿ ತಂದು ಪಕ್ಕಕ್ಕೆ ಶಿಫ್ಟ್ ಮಾಡಿದ್ರಿ.
ಉಳಿಸ್ಬೇಕು.
ಈಗ ಅಲ್ಲಿ ಯಾರು ಒಬ್ಬ ಪ್ರವಾಸಿಗ ಹೋಗೋಲ್ಲ, ಅಲ್ಲಿ ಒಂದು ಸೈಕಲ್ ಹೋಗೋಕ್ಕೂ ಗತಿ ಇಲ್ಲ. ಈ ರೀತಿಯ ಒಂದು ನೀವು ಸಾರ್ವಜನಿಕರ ದುಡ್ಡನ್ನ ಲೂಟಿ ಮಾಡಿ ವೇಸ್ಟ್ ಮಾಡಿ ಈ ರೀತಿ ಇಟ್ಟರೆ ಯಾರಿಗೇನು ಪ್ರಯೋಜನ ಆಗುತ್ತೆ? ಈ ಸರ್ಕಾರ ಹೇಗೆ ಪಕ್ಷಪಾತ ತೋರಿಸುತ್ತೆ ಅಂದರೆ ಇದೇನೆ. ಯಾವುದೋ ಒಂದು ಮದ್ದಿನ ಮನೆ ನಮ್ಮ ಶ್ರೀರಂಗಪಟ್ಟಣದ ಒಪ್ಕೊಳ್ಳೋಣ, ಅದು ಹೇಗೆ ಪ್ರಚಾರ ಆಗಿದೆ ಅಂತಂದರೆ ಯಾವುದೋ ಒಂದು ಸಮುದಾಯದ ವ್ಯಕ್ತಿ ಬಂದು ಕಟ್ಟದ ಅನ್ನೋ ಒಂದು ಏಕೈಕ ಒಂದು ಕಾರಣಕ್ಕೆ ಅಂತ ಎಲ್ರಿಗೂ ಪರಿಚಯ ಮಾಡಿಸ್ಬಿಟ್ಟು ಅದನ್ನು ನೀವು ಶಿಫ್ಟ್ ಮಾಡಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತೀರಾ, ಸಾರ್ವಜನಿಕರ ತೆರಿಗೆಯನ್ನು ಉಪಯೋಗಿಸ್ತೀರಾ ಅನ್ನೋದಾದರೆ, ಇದೇ ಶ್ರೀರಂಗಪಟ್ಟಣದಲ್ಲಿ ವಾರ್ಷಿಕ ಕೋಟ್ಯಾಂತರ ರೂಪಾಯಿ ಆದಾಯ ಇರುವಂತಹ ರಂಗನಾಥ ಸ್ವಾಮಿ ದೇವಸ್ಥಾನದ್ದು ಕಾಂಪೌಂಡ್ ಬಿದ್ದೋಗಿದೆ. ಆ ಕಾಂಪೌಂಡ್ನ ಕಟ್ಟಕ್ಕಾಗದೇ ಇರೋಷ್ಟು ಬಡತನ ರಾಜ್ಯ ಸರ್ಕಾರದಲ್ಲಿದೆಯಾ? ಹಿಂದೂ ದೇವಸ್ಥಾನಗಳಿಗೆ ದೇಣಿಗೆ ಕೊಡದಿರೋಷ್ಟು ದರಿದ್ರ ಸ್ಥಿತಿಲಿ ಕರ್ನಾಟಕ ರಾಜ್ಯ ಸರ್ಕಾರ ಇದೆಯಾ? ಶ್ರೀರಂಗಪಟ್ಟಣದಲ್ಲಿ ಪಾರ್ಕ್ ಇದೆ, ಹೊಸದಾಗಿ ದೇವಸ್ಥಾನ ಮುಂಭಾಗ ಒಂದು ಪಾರ್ಕ್ ಇದೆ. ಅಲ್ಲಿ ಒಂದು ದೇವಸ್ಥಾನ ಇದೆ. ದಿನ ಬೆಳಿಗ್ಗೆ ನೂರಾರು ಜನ ವಾಕಿಂಗ್ ಮಾಡ್ತಾರೆ, ಸಂಜೆ ವಾಕಿಂಗ್ ಮಾಡ್ತಾರೆ. ಅಲ್ಲೊಂದು ದೇವಸ್ಥಾನ ಇದೆ ಅನ್ನೋದು ಯಾರ ಗಮನಕ್ಕೂ ಬಂದಿಲ್ಲ. ಅಲ್ಲಿ ಒಂದು ಶ್ರೀ ಕೃಷ್ಣನ ದೇವಸ್ಥಾನ ಇದೆ. ಆ ಕೃಷ್ಣನ ದೇವಸ್ಥಾನದೊಳಗಡೆ ಮುಮ್ಮಡಿ ಕೃಷ್ಣರಾಜ ಒಡೆಯರು ಹುಟ್ಟಿದ್ರು ಅನ್ನೋದಕ್ಕೆ ದಾಖಲೆ ಇದೆ, ಇತಿಹಾಸ ಇದೆ. ಆದರೆ ಇವತ್ತು ಆ ದೇವಸ್ಥಾನ ಯಾರು ಕಣ್ಣೆತ್ತು ನೋಡೋಕ್ಕಾಗುತ್ತಾ? ದೇವಸ್ಥಾನದ ಮೇಲೆ ಗಿಡಗಂಟೆಗಳು ಬೆಳ್ಕೊಂಡಿದೆ, ಮರದ ಕೊಂಬೆ ಅದ್ರ ಮೇಲೆ ಬಿದ್ದಿದೆ. ಈಗಲೂ ಹೇಳ್ತೀನಿ ಕೇಳಿ, ಇನ್ನು ಒಂದೇ ಒಂದು ಅಥವಾ ಎರಡು ಮಳೆ ಬಿದ್ದರೆ ಆ ದೇವಸ್ಥಾನ ಸರ್ವನಾಶ ಆಗೋಗ್ಬಿಡುತ್ತೆ.
ದೇವಸ್ಥಾನಗಳು ಉಳ್ಸೋಕ್ಕೆ ನಿಮಗೆ ಕಾಸಿಲ್ಲ, ಅಷ್ಟು ದರಿದ್ರ ಸ್ಥಿತಿ ಇದೆ. ಹಿಂದೂಗಳಂದರೆ ನಿಮಗೆ ಕಡೆಯಾಗಿದ್ದೀವಿ. ಯಾವುದೋ ಒಂದು ಸಮುದಾಯದವರು ಅಂತಂದರೆ ಈ ರೀತಿಯ ಪಕ್ಷಪಾತ ಮಾಡಿ ಸಮಾಜನ ಒಡೆದು ಆಳುವ ನೀತಿ ಬದಲು ಎಲ್ಲರೂ ಒಂದೇ, ಎಲ್ಲರಿಗೂ ಸಮಾನ ಬಾಳು, ಸಮಾನ ಹಕ್ಕು ಅನ್ನೋದನ್ನು ರಾಜ್ಯ ಸರ್ಕಾರ ನಿರೂಪಿಸಬೇಕು. 1964 ಆ್ಯಕ್ಟ್ನ ರದ್ದು ಮಾಡಬೇಕು ಅಂತ ಹೇಳ್ತಾ ನಾನು ಈ ಮಾತನ್ನ ಮುಗಿಸ್ತೀನಿ. ಈಗ ನಾವಿರುವಂಥ ಜಾಗ ಆದಿರಂಗನ ಸಮೀಪದಲ್ಲಿ ಶ್ರೀಕೃಷ್ಣನ ದೇವಸ್ಥಾನ. ಇದನ್ನು ಮೊದಲು ಹುಣಸೆ ತೋಪು ಅಂತ ಕರಿತಾಯಿದ್ರು. ಮಂಡ್ಯಂ ಅಯ್ಯಂಗಾರ್ಗಳನ್ನ ಟಿಪ್ಪು 900 ಜನರನ್ನ ಏನೋ ನೇಣು ಹಾಕ್ದ ಅಂತ ಹೇಳದಂತಹ ಯಾವ್ದಾದ್ರು ಒಂದು ಜಾಗ ಇದ್ದರೆ ಅದು ಇದೇ ಜಾಗ. ಇದು ಮೊದಲು ಹುಣಸೆ ತೋಪಾಗಿತ್ತು. ಇಲ್ಲಿ ಅವನ ಕ್ರೌರ್ಯಕ್ಕೆ ಸಾಕ್ಷಿಯಾಗಿದೆ. ಇದೇ ಜಾಗದಲ್ಲಿ ಯಾವಾಗ ಹೈದರಾಲಿ ಅವರು ಒಡೆಯರ್ ವಂಶ ಬೆಳಿಬಾರ್ದು, ಮೈಸೂರು ರಾಜ್ಯ ಅವ್ರ ಕೈಗೆ ಸೇರಬಾರ್ದು, ವಂಶ ಕುಡಿಗಳನ್ನ ನಿರ್ನಾಮ ಮಾಡ್ದ. ಒಬ್ಬರನ್ನ ಊಟದಲ್ಲಿ ವಿಷ ಹಾಕಿ ಸಾಯಿಸ್ತಾ, ಇನ್ನೊಬ್ಬರನ್ನ ನೀರಿನಲ್ಲಿ ಸ್ನಾನ ಮಾಡ್ಬೇಕಾದ್ರೆ ಮುಳುಗಿಸಿ ಸಾಯಿಸ್ತಾ. ಅದಾದ ನಂತರ ಬಂದಂಥವ್ರು ಗರ್ಭದಲ್ಲಿ ಜನನವಾಗಬೇಕಾಗಿದ್ದಂಥವರೇ ಮುಂದಿನ ಉತ್ತರಾಧಿಕಾರಿ. ಆ ಗರ್ಭವತಿನ ತಿಮ್ಮಲರಸು ಅನ್ನೋರು ಮತ್ತು ರಾಣಿ ಲಕ್ಷ್ಮಮ್ಮಣ್ಣಿಯವರು ಕರ್ಕೊಬಂದು, ಯಾರಿಗೂ ಗೊತ್ತಿಲ್ಲದೆ ಶ್ರೀರಂಗಪಟ್ಟಣದಲ್ಲಿ ಅವನ ವಾಸ್ತವ್ಯ ಜಾಸ್ತಿ ಇರಲಿಲ್ಲ ಟಿಪ್ಪುದು. ಈ ದೇವಸ್ಥಾನದಲ್ಲಿ ಅವ್ರನ್ನ ಇಟ್ಟು ಸಾಮಾನ್ಯ ಮಹಿಳೆ ಥರ ಓಡಾಡಿಕೊಂಡು ಈ ಮಗುಗೆ ಇಲ್ಲಿ ಜನನ ಆಯಿತು. ಆ ಜಾಗ ಇಲ್ಲಿ ಶ್ರೀಕೃಷ್ಣ ವರ ಕೊಟ್ಟ ಅನ್ನೋ ಉದ್ದೇಶಕ್ಕೋಸ್ಕರ ಅವ್ರಿಗೆ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅಂತ ಹೆಸರಿಟ್ರು. ಇಲ್ಲಿ ಇವಾಗಲೂ ಕೂಡ ಶ್ರೀಕೃಷ್ಣನ ದೇವಸ್ಥಾನ ಇದೆ, ವಿಗ್ರಹ ಇದೆ. ಯಾವ ಟೈಮಲ್ಲಿ ಪೂಜೆ ಆಗುತ್ತೆ ಅಂತ ನಮಗೆ ಇದುವರೆಗೂ ಮಾಹಿತಿ ಇಲ್ಲ. ದೇವಸ್ಥಾನದವ್ರನ್ನೊಬ್ರನ್ನ ಯಾರನ್ನೋ ಕೇಳಿದ್ದಕ್ಕೆ ದಿನ ಬೆಳಗ್ಗೆ ಪೂಜೆ ಮಾಡ್ತೀನಿ ಅಂತ ಹೇಳ್ತಾರೆ. ಅಷ್ಟು ಬಿಟ್ಟರೆ ಯಾವ ಟೈಮಲ್ಲಿ ಮಾಡ್ತಾರೆ ಅಂತ ನಮ್ಗೆ ಅಧಿಕೃತ ಮಾಹಿತಿ ಇಲ್ಲ. ಆದರೆ ಈ ದೇವಸ್ಥಾನದ ದುಸ್ಥಿತಿ ನೋಡಿದ್ರೆ ಮೈಸೂರು ಮನೆತನದ ಒಂದು ಪರ್ವಕಾಲ ಅದು. ಟಿಪ್ಪು ಪತನ ಆದಮೇಲೆ ಮೈಸೂರು ರಾಜ್ಯ ಮತ್ತೆ ಕೈಗೂಡ್ತು, ಮುಮ್ಮಡಿ ಕೃಷ್ಣರಾಜೇಂದ್ರ ಒಡೆಯರ್ ಸಿಕ್ತು ಅನ್ನೋಂಥ ಒಳ್ಳೆ ಕಾಲದಲ್ಲಿ ಇದ್ದಂಥ ಈ ದೇವಸ್ಥಾನನ ಇವತ್ತು ಹಾಳಾಗಿದೆ. ದೇವಸ್ಥಾನ ಮೇಲೆ ಆಲದ ಮರ ಬೆಳೆದಿದೆ, ಯಾವುದೋ ಕತ್ತಿ ಮರ ಬೆಳೆದಿದೆ, ಅಕ್ಕಪಕ್ಕದ ಮರಗಳದ ರಂಬೆಗಳೆಲ್ಲ ಇದ್ರ ಮೇಲೆ ಬೀಳ್ತಾ ಇದೆ. ಕಿಟಕಿ ಹೋಗಿದೆ, ಬಾಗಿಲು ಹೋಗಿದೆ, ಸಾರ್ವಜನಿಕರಿಗೆ ಒಂದು ಮುಕ್ತ ಅವಕಾಶ ಇಲ್ಲ. ಹೇಗೆ ನಿತ್ಯ ರಂಗನಾಥನಿಗೆ ಪೂಜೆ ಆಗುತ್ತೋ, ಹೇಗೆ 4:30ಗೆ ಮತ್ತು ಬೆಳಿಗ್ಗೆ 5:30ಗೆ, ಸಂಜೆ 4:30 ಬೆಳಿಗ್ಗೆ 5:30ಗೆ ಹೇಗೆ ತೆಗಿತಾರೋ ಹಾಗೆ ನಿತ್ಯ ಇಲ್ಲಿ ಬಾಗಿಲು ತೆಗೆಸಿ ಸಾರ್ವಜನಿಕರಿಗೆ ಪೂಜೆಗೆ ಅವಕಾಶ ಕೊಡಬೇಕು ಮತ್ತು ದರ್ಶನಕ್ಕೆ ಅವಕಾಶ ಮಾಡಿಕೊಡ್ಬೇಕು. ದೇವಸ್ಥಾನನ ಸುಸ್ಥಿತಿಯಲ್ಲಿ ಇಡಬೇಕು ಅಂತ ನಾನು ಈ ಮುಖಾಂತರ ಕೇಳ್ಕೊತೀನಿ.